Hi hello, welcome back to my YouTube channel. ನಾನು ನಿಮ್ಮ ಭವಾನಿ ಹರಿಪ್ರಸಾದ್. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ,
ಇವತ್ತು ನಾವೆಲ್ಲ ಬಂದಿರೋದು ISKON Temple ಗೆ.
ಟೆಂಪಲ್ ಒಳಗೆ ವಿಸಿಟ್ ಮಾಡ್ತಾ ಇದ್ದಾಗೆ ಜೆಂಟ್ಸ್ ಕ್ಯೂ ಮತ್ತು ಲೇಡೀಸ್ ಕ್ಯೂನೇ ಬೇರೆ ಇರುತ್ತೆ. ಹಾಗೆ ಇಲ್ಲಿ ಲಗೇಜ್ ಕೌಂಟ್ರು ಸಹ ಇದೆ. ನಮ್ಮ ಹತ್ರ ಇರೋ ಲಗೇಜ್ನ ಇಲ್ಲಿ ನಾವು ಸೇಫಾಗಿ ಇಡ್ಬೋದು. ನಮಗೆ ಟೋಕನ್ ಸಹ ಕೊಡ್ತಾರೆ. ಮನೆಗೆ ರಿಟರ್ನ್ ಆಗುವಾಗ ಟೋಕನ್ ತೊಗೊಂಡು ನಾವು ಅಮೌಂಟ್ ಪೇ ಮಾಡಿ ಲಗೇಜ್ನ ತೊಗೊಂಡು ಹೋಗ್ಬೋದು. ಸೊ ನಾನು ಇಲ್ಲಿಗೆ ಬರ್ತಾ ಇರೋದು ಸೆಕೆಂಡ್ ಟೈಮ್. ಸೊ ಫಸ್ಟ್ ಒನ್ ನನ್ನ ತಂಗಿ ಜೊತೆ ಬಂದಿದ್ದೆ, ಈಗ ನಾನು ನಮ್ಮ ಅಕ್ಕನ ಜೊತೆ ಬಂದಿದ್ದೀನಿ. ಪ್ಲೇಸ್ ಮಾತ್ರ ತುಂಬಾ ಸೂಪರಾಗಿದೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ವೀಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ, ಸೊ ಬನ್ನಿ ISKON Temple ಒಳಗೆ ವಿಸಿಟ್ ಮಾಡೋಣ. ತುಂಬಾ ಚೆನ್ನಾಗಿದೆ ನೋಡಿ, ಮೆಟ್ರೋ ಸಹ ಹೋಗ್ತಾ ಇದೆ. ನಾವೆಲ್ಲ ಎಂಟ್ರೆನ್ಸಲ್ಲೇ ಕೆಲವೊಂದು ಫೋಟೋಸ್ನ ತಗೊಂಡ್ವಿ. ನಮ್ಮ ಜೊತೆ ಪ್ರಜ್ವಲ್ ಬಂದಿದ್ದು ತುಂಬಾ ಖುಷಿಯಾಯಿತು. ಸೊ ಟೆಂಪಲ್ ಒಳಗೆ ವಿಸಿಟ್ ಮಾಡೋಣ ಬನ್ನಿ. ಸೊ ರಾಧಾಕೃಷ್ಣ ಟೆಂಪಲ್ ನೋಡಿ, ಏನು ಸಖತ್ತಾಗಿದೆ. ಟೆಂಪಲ್ ಒಳಗೆ ಮಾತ್ರ ಫೋಟೋಗ್ರಫಿ ವಿಡಿಯೋಗ್ರಫಿ ಅಲೋ ಇರೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ವೀಡಿಯೋನ ತಗೊಳ್ತಾ ಇದ್ದೆ. ತುಂಬಾ ರಶ್ ಇತ್ತು. ಸೊ ಈಗ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಎಲ್ಲ ಪ್ರತಿಯೊಬ್ಬರು ಅವ್ರವ್ರ ಮಕ್ಕಳು ಫ್ಯಾಮಿಲಿ ಜೊತೆ ಬಂದಿದ್ದರು. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಜನ ಇದ್ದಾರೆ. ಸೊ ಇಲ್ಲಿ ಕ್ಯೂ ಸಿಸ್ಟಮ್ ಇದೆ, ಇಲ್ಲಿ ಕ್ಯೂನಲ್ಲಿ ನೋಡ್ಕೊಂಡು ಹೋಗಬೇಕು. ನಾವೆಲ್ಲ ಒಂದೇ ಲೈನಲ್ಲಿ ಹೋಗೋಣ ಅಂತ ಹೇಳಿ ಒಟ್ಟಿಗೆ ಎಲ್ಲರೂ ಮೂವ್ ಆನ್ ಆದ್ವಿ. ಸೊ ನೋಡಿ ಎಷ್ಟು ಜನ ಇದ್ದಾರೆ. ಮಕ್ಕಳಂತೂ ಈ ಸಮ್ಮರ್ ಹಾಲಿಡೇಸಲ್ಲಿ ಎಲ್ಲ ಫುಲ್ಲು ಬಿಸಿಲಂದರೆ ಬಿಸಿಲು. ನರಸಿಂಹಸ್ವಾಮಿದು ಇದು ಟೆಂಪಲ್ಲು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ದೂರದಿಂದ ಒಂದು ಫೋಟೋ ಸಹ ತೊಗೊಂಡೆ. ಅಲ್ಲೂ ಸಹ ಯಾವುದೇ ರೀತಿ ಫೋಟೋಗ್ರಫಿ ಅಲ್ಲೋ ಇಲ್ಲ. ಸೊ ಅಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ಈ ಕಡೆ ನೆಕ್ಸ್ಟು ಕ್ಯೂಗೆ ಬಂದ್ವಿ. ಸೊ ನಮ್ಮ ಬಿಗ್ ಬಾಸ್ನ ನೋಡೋಣ ಅಂತ ಹೇಳಿ, ಎಸ್, ನಮ್ಮ ಬಿಗ್ ಬಾಸ್ ತಿರುಪತಿ ವೆಂಕಟರಮಣ ಸ್ವಾಮಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಅಲ್ಲೂ ಅಷ್ಟೇ ನಾನು ಕಾಣ್ದಾಗೆ ಒಂದು ವೀಡಿಯೋ ಸಹ ಮಾಡಿಕೊಂಡೆ. ಸೊ ಈಗ ನೆಕ್ಸ್ಟ್ ನಾವು ಬರ್ತಾ ಇರೋದೇನೆ ಕೃಷ್ಣನ ಟೆಂಪಲ್ಗೆ. ತುಂಬಾ ಸಖತ್ತಾಗಿದೆ ಅಲ್ವಾ? ಎಷ್ಟು ನೋಡಿದ್ರು ಕಣ್ಣು ತುಂಬ ತುಂಬ್ಕೊಳ್ಳೋಷ್ಟು ದೇವ್ರನ್ನ ನಂಗೆ ತುಂಬಾ ಇಷ್ಟ ಆಯಿತು. ನಾನು ಕೂತಲ್ಲೇ ಒಂದಷ್ಟು ವೀಡಿಯೋ ಮಾಡಿಕೊಂಡೆ. ಹಂಗೂ ಸೆಕ್ಯೂರಿಟಿ ಮಾಡೋ ಹಾಗಿಲ್ಲ ಅಂದರು, ಆಗ ನಾನು ಸ್ಟಾಪ್ ಮಾಡಿದೆ.
ಇಲ್ಲೆಲ್ಲ ಭಜನೆ ಸಹ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿ ಸಾಂಗೆಲ್ಲ ಹಾಡ್ತಾರೆ. ಸೊ ನೆಕ್ಸ್ಟು ಅಲ್ಲಿಂದ ನಾವು ರೈಟ್ಗೆ ಹೋದರೆ ಪ್ರಸಾದಗಳನ್ನ ನಾವು ಇಲ್ಲಿ ತಗೊಳ್ಬೋದು. ಹಾಗೆ ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಫೋಟೋಸ್ ಇರ್ಬೋದು, ಸ್ವೀಟ್ಸು, ತುಂಬ ಅಂಗಡಿ ಸ್ಟಾಲ್ಗಳಿವೆ ಇಲ್ಲಿ. ಮಕ್ಕಳೆಲ್ಲ ನೋಡಿ ಎಷ್ಟು ಕ್ಯೂರಿಯಸ್ಸಾಗಿ ನೋಡ್ತಾಯಿದ್ರು. ಸೊ ನಾನಲ್ಲೇ ಒಂದು ಸೆಲ್ಫಿ ತಗೊಂಡೆ. ನಾನು ಆಗಲೇ ಹೇಳಿದ್ನಲ್ಲ, ಇಲ್ಲೆಲ್ಲ ಕತೆ ಪುಸ್ತಕ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಫುಲ್ಲು ಪ್ರತಿಯೊಂದು ಕೃಷ್ಣನ ಬಗ್ಗೆನೇ ಎಲ್ಲ ಬುಕ್ಗಳನ್ನ ನಾವಿಲ್ಲಿ ನೋಡ್ಬೋದು. ಸೊ ನೆಕ್ಸ್ಟು ಕೃಷ್ಣನ ಫ್ರೇಮ್ಗಳನ್ನ ನಾವಿಲ್ಲಿ ನೋಡ್ಬೋದು. ತುಂಬಾ ಚೆನ್ನಾಗಿದೆ, ವೆರೈಟೀಸ್ ಆಫ್ ಕಲೆಕ್ಷನ್ಸು, ಬೇಕಾದವರು ಪರ್ಚೇಸ್ ಸಹ ಮಾಡ್ಬೋದು. ನೆಕ್ಸ್ಟ್ ನಾವು ನೋಡ್ತಾ ಇರೋದು ಚೇಂಜಸ್ ಆಫ್ ಬಾಡೀಸ್, ಅಂದರೆ ಒಂದು ಮಗು ಹುಟ್ಟಿನಿಂದ ಸಾಯೋ ತನಕ ಯಾವ ರೀತಿ ಇರುತ್ತೆ ಅಂತ. ಇದು ಗರ್ಭದಲ್ಲಿರುವಂಥದ್ದು, ನಂತರ ಮಗುವಾಗಿ, ನಂತರ ಅಂಬೆಗಾಲು ನಡೆಯುವಂಥದ್ದು, ಅದು ಒಂದು ಸ್ವಲ್ಪ ಸ್ಕೂಲ್ಗೆ ಹೋಗುವಂಥದ್ದು, ನೆಕ್ಸ್ಟು ಅವರು ಮದುವೆ ಆಗಿ ಅಜ್ಜ ಆಗಿರುವಂಥದ್ದು, ನೆಕ್ಸ್ಟು ಅವರು ಸತ್ತಾಗ ಅಸ್ಥಿ ಪಂಜರ ಆಗಿ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ ಅನ್ನೋದು ನನಗೆ ಒಂದು ಸ್ವಲ್ಪ ನೆನಪಾಯಿತು ಇಲ್ಲಿ ನೋಡಿದಾಗ. ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಸೊ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಇರ್ತಾರಲ್ವ. ನಂತರ ಅವ್ರದ್ದೇ ಒಂದು ಯೌವನ ಪ್ರೌಢಾವಸ್ಥೆ, ಈ ರೀತಿ ಒಂದೊಂದೂ ಅವರು ದಾಟಿ ಹೋದ ನಂತರ ಈ ರೀತಿ ಲಾಸ್ಟಲ್ಲಿ ಶವವಾಗಿ ಹೋಗ್ತಾರೆ. ಹಾಗಾಗಿ ನನಗಂತೂ ಅದು ನೋಡಿದಾಗ ತುಂಬಾ ಇಷ್ಟ ಆಯಿತು. ಸೊ ಯಾರು ಏನು ಬರುವಾಗಲೂ ಹೊತ್ಕೊಂಡು ಬರಲ್ಲ, ಹೋದಾಗಲೂ ಹೊತ್ಕೊಂಡು ಹೋಗೋದಿಲ್ಲ. ಹಾಗಾಗಿ ಇರೋ ತನಕ ಚೆನ್ನಾಗಿರಬೇಕು ಅನ್ನೋದನ್ನ ನಾನಿಲ್ಲಿ ನೋಡಿ ಕಲ್ತ್ಕೊಂಡೆ. ಸೊ ನಿಮಗೂ ಅದು ಅರ್ಥ ಆಗುತ್ತೆ ಅಂತ ನಾನು ಈ ವ್ಲಾಗ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಯಾವ ರೀತಿ ಟೆಂಪಲ್ನ ಅವರೆಲ್ಲ ಮಾಡಿದ್ದಾರೆ ಅನ್ನೋದನ್ನ ಇಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ಸ್ನ ಹಾಕಿದ್ದಾರೆ. ತುಂಬಾ ಚೆನ್ನಾಗೇ ಫೋಟೋಸ್ ಎಲ್ಲ ಇದೆ ಅಲ್ವಾ. 1988ರಲ್ಲಿ ಅಂತೆ ಹರೇ ರಾಮಗರಿಗೆ ಸ್ಥಳಾಂತರ ಮಾಡಿರೋದು. ಸೊ ನೋಡಿ ಇಲ್ಲಿ ಎಷ್ಟೊಂದು ಸ್ಟಾಲ್ಗಳಿವೆ ಅಂತ ಹೇಳಿದ್ನಲ್ಲ, ಇಲ್ಲಿ ಕೆಳಗಿಳಿದು ಬಂದರೆ ನೋಡಿ ವೆರೈಟೀಸ್ ಇದೆ. ಯಾವ್ದ್ಯಾವ್ದು ಬೇಕು ಅವರು ಪರ್ಚೇಸ್ ಮಾಡ್ಕೊಳ್ಬೋದು. ಇಂತಿಂದಕ್ಕೆ ಇಷ್ಟಿಷ್ಟು ರೇಟ್ ಅಂತ ಇರುತ್ತೆ. ತುಂಬಾ ಮುದ್ದು ಮುದ್ದಾಗಿವೆ ಎಲ್ಲ ಅಲ್ವಾ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಕ್ಯೂಟಾಗಿದೆ, ಮುದ್ದಾದ ಬೆಣ್ಣೆ ಕದ್ದ ಕಳ್ಳ ಕೃಷ್ಣನ್ನ ನಾವಿಲ್ಲಿ ನೋಡ್ಬೋದು. ಸೊ ಒಂದೊಂದೂ ಒಂದೊಂದು ತುಂಬಾ ಮುದ್ದು ಮುದ್ದಾಗಿವೆ. ನನಗಂತೂ ಸಖತ್ತಂದರೆ ಇಷ್ಟ ಆಯಿತು. ನೋಡಿ ಇದು ರಾಧಾಕೃಷ್ಣಂದು ತೊಟ್ಲು ಸಹ ಇದೆ.
ಎಲ್ಲ ಪುಟ್ ಪುಟಾಣಿ ಸ್ಟ್ಯಾಚ್ಯೂಗಳು. ISKON temple visit ಮಾಡಿದ್ಮೇಲಂತೂ ಒಂದು ಒಳ್ಳೆ ಪೀಸ್ಫುಲ್ ಜಾಗ ಅಂತ ಹೇಳ್ಬೋದು. ತುಂಬಾ ನೆಮ್ಮದಿ ಅಂತ ಅನಿಸುತ್ತೆ. ಸೊ ಆ ಕಡೆ ಎಲ್ಲ ಜನ ಕಾಣ್ತಾ ಇರೋ ಹತ್ರ ಊಟದ ಹಾಲ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಉಚಿತ ಊಟ ಸಹ ಇದೆ. ನಮಗೆ ಈಗ ಟೈಮ್ ಅಡ್ಜಸ್ಟ್ ಆಗಿಲ್ಲ ಅಂತ ಹೇಳಿ ನಾವೀಗ ಹೊರಟ್ಬಿಡ್ತಾ ಇದ್ದೀವಿ. ಯಾಕಂದರೆ ಈಗ ಊಟಕ್ಕೆ ಫುಲ್ಲು ಅಲ್ಲಿ ರಶ್ ಇದ್ದಾರೆ. ಅಮ್ಮಮ್ಮ ಅಂದ್ರೂ ಈಗ 3 ಗಂಟೆ ಆಗಿಬಿಡುತ್ತೆ ಅಲ್ಲೇ. ಹಾಗಾಗಿ ನಮ್ಮದು ಬೇರೆಯೇ ಪ್ಲ್ಯಾನ್ ಇತ್ತು. ಸೊ ನಮಗೆ ಈಗ ಬೇಡ ಅಂತ ಹೇಳಿ ಈಗ ಜಾಗ ನೋಡಿಕೊಂಡು ಕೆಲವೊಂದಷ್ಟು ಫೋಟೋ ತೆಗೆಸ್ಕೊಂಡು ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಮಕ್ಕಳೆಲ್ಲ ತುಂಬಾ ಖುಷಿಪಟ್ಟರು. ಯಾಕಂದರೆ ಒಂಥರ ಕೃಷ್ಣನ್ ನೋಡೋಕ್ಕೆ ಒಂಥರ ಚೆಂದ ಅಲ್ವಾ, ಹಾಗಾಗಿ ಎಲ್ಲರೂ ಆ ಕಡೆನೇ ನೋಡ್ತಾಯಿದ್ರು. ನಾನೊಂದು ಸೆಲ್ಫಿ ಫೋಟೋ ತಗೊಳ್ಳೋಣ ಅಂತ ಹೇಳಿ ನೋಡಿ ಅಂತ ಹೇಳ್ತಾ ಇದ್ದೆ. ನಾವೀಗ 2-3 ಪ್ಲೇಸ್ನ ಕವರ್ ಮಾಡೋಣ ಅಂತ ಹೇಳಿ ಊಟದ್ದು ಕ್ಯಾನ್ಸಲ್ ಮಾಡ್ಕೊಂಡು ಈಗ ಹೊರಡ್ತಾ ಇದ್ವಿ. ಸೊ ಅದಕ್ಕೂ ಮುಂಚೆ ಒಂದೆರಡು ಫೋಟೋನ ದೇವಸ್ಥಾನದ ಮುಂದೆ ತೊಗೊಳ್ಳೋಣ ಅಂತ ಹೇಳಿ ಫೋಟೋ ತೊಗೊಂಡು ಮೂವ್ ಆನ್ ಆದ್ವಿ. ಸೊ ಈಗ ನಾವು ಹೊರಡ್ತಾ ಇರೋದು ನಮ್ಮ ಅಂಬರೀಷ್ ಬಾಸ್ನ ನೋಡೋಣ ಅಂತ ಹೇಳಿ. ಆಲ್ರೆಡಿ ನಾನೊಂದು ಸತ ವಿಸಿಟ್ ಮಾಡಿದ್ದೆ. ಫಸ್ಟ್ ಬಂದಾಗ ತುಂಬಾ ಬೇಜಾರಾಯಿತು, ಯಾವುದೇ ರೀತಿ ಇಂಪ್ರೂವ್ಮೆಂಟ್ ಇರಲಿಲ್ಲ. ಬಟ್ ಈ ಸತಿ ಬಂದಾಗ ತುಂಬಾ ಖುಷಿಯಾಯಿತು. ಎಂಟ್ರೆನ್ಸಲ್ಲೇ ನಮ್ಮ ಬಾಸ್ನ ನೋಡಿ ತುಂಬ ಖುಷಿಯಾಯಿತು. ಸೊ ನಮ್ಮ ಮಂಡ್ಯದ ಗಂಡು ನೋಡಿ ಎಷ್ಟು ಸಖತ್ತು, ಏನು ಗತ್ತು ಅಂತ. ಸೊ ಅಲ್ಲಿ ನಿಂತಿರೋ ಪೋಸು ಸಹ ಗತ್ತಲ್ಲೇ ನಿಂತಿದ್ದಾರೆ, ತುಂಬಾ ಖುಷಿಯಾಯಿತು. ಸೊ ಬನ್ನಿ ಒಳಗೆಲ್ಲ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಈಗೆಲ್ಲ. ಮೊದಲಿಗಿಂತ ಈಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾರೆಲ್ಲ ಇನ್ನೂ ನೋಡಿಲ್ಲ ಒಂದು ಸತಿ ವಿಸಿಟ್ ಮಾಡಿ ಫ್ರೆಂಡ್ಸ್. ನೋಡಿ ಇಲ್ಲಿ ಅಂಬರೀಷ್ ಸರ್ದು ಸ್ಮಾರಕ ಸಹ ಅಲ್ಲಿ ಅಷ್ಟು ಚೆನ್ನಾಗಿ ಅವರು ಚೆನ್ನಾಗಿ ಕಟ್ಸಿದ್ದಾರೆ. ನಂಗೆ ತುಂಬ ಖುಷಿಯಾಯಿತು. ಸೊ ಬನ್ನಿ ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ. ಗ್ರೀನರಿ ಅಂತೂ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಸೊ ಇಲ್ಲೂ ಅಷ್ಟೇ ತುಂಬ ಸುಮಾರು ಜನ ಇದ್ದರು. ಸೊ ನಾವು ಸ್ವಲ್ಪ ಫೋಟೋ ತೊಗೊಳ್ಳೋಣ ಅಂತ ಹೇಳಿ ಗ್ರೂಪ್ ಫೋಟೋ ತೊಗೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ನಿಮಗೂ ಇಷ್ಟ ಆಯಿತಾ ಫ್ರೆಂಡ್ಸ್? ಇಷ್ಟ ಆಗಿದರೆ ಪ್ಲೀಸ್ ವೀಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಮಕ್ಕಳಿಗೆಲ್ಲ ಕೆಲವೊಂದಷ್ಟು ಫೋಟೋಸ್ನ ನಾನು ತೊಗೊಂಡೆ. ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡಿ ಅಲ್ಲೆಲ್ಲ ಸುಸ್ತಾಗಿತ್ತು ಅಂತ ಹೇಳಿ ಮೋನೂ ಸಹ ನೀರು ಕುಡಿತಾ ಇದ್ಲು. ಸೊ ನೋಡಿ ನೇಚರೆಲ್ಲ ಎಷ್ಟು ಚೆನ್ನಾಗಿದೆ, ಆಟ ಆಡೋಕ್ಕೆ ಮಕ್ಕಳಿಗೆಲ್ಲ ತುಂಬಾ ಖುಷಿಯಾಗುತ್ತೆ ಅಲ್ವಾ. ಸೊ ನೀವು ಒಂದು ಸರಿ ವಿಸಿಟ್ ಮಾಡಿ ಅಂತ ಹೇಳ್ತಾ, ಸೊ ನಮ್ಮ ನೆಕ್ಸ್ಟ್ ಪ್ಲೇಸ್ ಯಾವುದಿರ್ಬೋದು ಫ್ರೆಂಡ್ಸ್? ಈಗ ಆಲ್ರೆಡಿ ನೀವು ತಮ್ನೈಲ್ ನೋಡಿರ್ತೀರ. ಸೊ ಎಸ್, ನಾವು ನಮ್ಮ ಬಾಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ, ನಮ್ಮ ಅಪ್ಪು ಬಾಸ್ ನೋಡಬೇಕು ಅಂತ ಹೇಳಿ. ಸೊ ಇಲ್ಲಿಗೆ ನಾವು ಟಾಟಾ ಬೈ ಬೈ ಹೇಳೋಣ ಅಂತ ಹೇಳಿ ನೆಕ್ಸ್ಟ್ ಇಲ್ಲಿಗೆ ಬೈ ಬೈ ಮಾಡಿ ನೆಕ್ಸ್ಟ್ ನಾವು ಹೊರಟಿದ್ದೆ ಸರ್ನ ನೋಡೋಣ ಅಪ್ಪು ಬಾಸ್ನ ಅಂತ. ಸೊ ತುಂಬಾ ಬಿಸಿಲಿದ್ದ ಕಾರಣ ನಾವೆಲ್ಲ ಐಸ್ ಕ್ರೀಮ್ ತಿನ್ಕೊಂಡು ಕೂಲ್ ಕೂಲಾಗೆ ಬಾಸ್ನ ನೋಡೋದಕ್ಕೆ ತುಂಬಾ ವೆಯ್ಟ್ ಮಾಡಿಕೊಂಡು ಹೊರಟ್ವಿ. ಒಂದು 3-4 ಜನ ಚಾಕೋಬಾರ್ ತೊಗೊಂಡ್ರು, ನಾವು ಐಸ್ ಕ್ಯಾಂಡಿ ತಗೊಂಡ್ವಿ. ತುಂಬಾ ಆ ಬಿಸಿಲಿಗೂ ಅದಕ್ಕೂ ತುಂಬಾ ಟೇಸ್ಟಿಯಾಗಿತ್ತು. ಸೊ ಬಾಸ್ ನೋಡೋದಕ್ಕಂತೂ ತುಂಬಾ ಖುಷಿಪಟ್ಟು ಎಲ್ಲರೂ ಮೂವ್ ಆನ್ ಆದ್ವಿ. ಸೊ ನಮ್ಮಕ್ಕ ಸಹ ಬರ್ತಾ ಇದ್ದಾಳೆ ನೋಡಿ. ಇದೇನಕ್ಕೆ ಮಾಡಿದ್ದಾರೆ ಅಂತ ನಿಮ್ಗೇನಾದ್ರು ಗೊತ್ತಿದ್ರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನನಗೇನೋ ಗೊತ್ತಾಗಲಿಲ್ಲ, ಮೋಸ್ಟ್ಲಿ ಅದು ವಾಟ್ರಿಗೆ ಏನಾರು ಆ ಥರ ಬಿಟ್ಟಿರ್ಬೋದು ಅಂತ ಅಂದ್ಕೊಳ್ತೀನಿ. ಐಶ್, ಎಲ್ಲಿಗೆ ಬಂದಿದ್ಯಾ?
ನಮ್ಮ ಅಪ್ಪು ಬಾಸ್ ನೋಡಕ್ ಬಂದಿದ್ದೀನಿ.
ಅಪ್ಪು ಸರ್ನ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ನೋಡಿ ಮಕ್ಕಳೆಲ್ಲ ಓಡಿ ಓಡಿ ಹೋಗ್ತಾಯಿದ್ರು, ನಾನು ಫಸ್ಟ್ ನೋಡ್ತೀನಿ, ನಾನು ಫಸ್ಟ್ ನೋಡ್ತೀನಿ ಅಂತ ಹೇಳಿ. ಸೊ ನಮಗಂತೂ ಬಾಸ್ ನೋಡೋಕ್ಕೆ ತುಂಬಾ ಕಾತುರವಾಗಿದ್ದೀವಿ. ಸೊ ಯಾರೆಲ್ಲ ಎಷ್ಟೆಷ್ಟು ಸಾರಿ ಬಂದಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ಯಾಕಂದರೆ ನಾನು ಈಗ ಎರಡನೇ ಸತಿ ನಮ್ಮ ಅಪ್ಪು ಬಾಸ್ನ ನೋಡ್ತಾ ಇರೋದು. ಎಷ್ಟು ಸತ ನೋಡಿದ್ರು ಸಾಲಲ್ಲ ಅನಿಸುತ್ತೆ ಅಲ್ವಾ? ನಿಮ್ಗೇನು ಅನಿಸುತ್ತೆ ಫ್ರೆಂಡ್ಸ್? ಅಪ್ಪು ಬಾಸ್ನ ನೋಡೋದಕ್ಕೆ ತುಂಬ ಜನ ಇದ್ದರು. ಸೊ ತುಂಬ ಕ್ರೌಡ್ ಇದ್ದ ಕಾರಣ ನಮಗೆ ಸರಿಯಾಗಿ ಫೋಟೋ ತೊಗೊಳಕ್ಕಾಗ್ತಾ ಇರಲಿಲ್ಲ. ಸೊ ಅಪ್ಪು ಬಾಸ್ಗೆ ರೋಸ್ ಇಷ್ಟ ಅಂತ ಹೇಳಿ ನಾವು ಕ್ಯೂಟಾಗಿರೋ ಅಪ್ಪು ಬಾಸ್ ಥರನೇ ಇರುವಂಥ ರೋಸಸ್ನ ತಂದಿದ್ವಿ. ಸೊ ಅವ್ರಿಗೆ ಕೊಡೋಣ ಅಂತ ಹೇಳಿ. ಸೊ ನಮ್ಮ ಬಾಸ್ ಥರನೇ ತುಂಬಾ ಸಕ್ಕತ್ತಾಗಿದೆ ಅಲ್ವಾ ರೋಸು. ನೆಕ್ಸ್ಟು ಹಂಗೋ ಹಿಂಗೋ ಆಡಿ ಒಂದು ಗ್ರೂಪ್ ಫೋಟೋ ಸಹ ತೊಗೊಂಡ್ವಿ. ಬಾಸ್ ಹತ್ರ ಹೋದ್ಮೇಲೆ ಸಿಂಗಲ್ ಫೋಟೋ ತೊಗೊಳ್ದೇ ಹೇಗೆ ಹೇಳಿ, ಹಾಗಾಗಿ ನಮ್ಮ ಅಕ್ಕಂದು ಸಹ ನಾನು ಸಿಂಗಲ್ ಫೋಟೋ ತೊಗೊಟ್ಟೆ. ಹಾಗೆ ನಮ್ಮ ಮುದ್ದಾದ ಮಕ್ಕಳದು ಸಹ ನಾನು ತೊಗೊಂಡೆ. ನೆಕ್ಸ್ಟು ನನ್ನ ಫೋಟೋನೂ ಸಹ ನಾನು ತೆಗೆಸ್ಕೊಂಡೆ. ತುಂಬಾ ಖುಷಿ ಆಯಿತು ಮಕ್ಕಳು ನೋಡಿ. ಮಕ್ಳಿಗಂತೂ ತುಂಬ ಇಷ್ಟ ಅಪ್ಪು ಬಾಸ್ ಅಂದರೆ. ನೆಕ್ಸ್ಟು ಪಾರ್ವತಮ್ಮವರ ಸ್ಮಾರಕವನ್ನು ನಾವು ನೋಡ್ಬೋದು. ಅದ್ರ ಪಕ್ಕದಲ್ಲೇ Dr.Rajkumar sirದು ಸಹ ಸ್ಮಾರಕ ಇದೆ. ಸೊ ಇಲ್ಲೆಲ್ಲ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ತುಂಬ ಜನ ಬಂದ್ರೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ನಿಧಾನವಾಗೇ ನೋಡಿಕೊಂಡು ಫೋಟೋ ತೊಗೊಂಡು ಹೋಗ್ಬೋದು. ಇಲ್ಲಿ ನಾವೆಲ್ಲ ನೋಡ್ತಾ ಇರೋದು Dr.Rajkumar sir ಮಾಡಿರುವಂಥ ಪ್ರತಿಯೊಂದು ಮೂವಿಯ ಫ್ರೇಮ್ಗಳು. ಸೊ ಒಂದೊಂದು ಫೋಟೋದಲ್ಲೂ ಒಂದೊಂದು ವೆರೈಟಿ ಇದೆ ಅಂತ ಹೇಳ್ಬೋದು. ಸೊ ಇವೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಸೊ ಇವಾಗ ನೆಕ್ಸ್ಟ್ ನಾವು ಮನೆಗೆ ಹೊರಡೋ ಸಮಯ ಆಗಿದೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all and bye bye friends.